ಕೊತ್ತಂಬರಿ ತೆಗ್ದ್ಬಿಡಿ.
ಎಲ್ಲ ಮಾಡ್ಯಾಳ್ರಿ.
ರೆಡಿ ಆಗೈತೆ. ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ ಬೆಳಗ್ಗೆ ಎಂಟು ಗಂಟೆ ಆಗೈತೆ ನೋಡ್ರಿ. ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇನ್ನು ಫಸ್ಟಿಗಿದ್ರೆ ಆಳ್ವಿ ಮಾಡ್ಕೊಂಡು ಕುಡಿದ್ಬಿಟ್ಟು ಕಾಯಿಪಲ್ಯಕ್ಕೆ ಹೋದ್ರಾಯ್ತು ಅಂತೇಳಿ ಆಳ್ವಿ ರೆಡಿ ಮಾಡಾಕಂತೀನಿ ನೋಡ್ರಿ. ಕಾಯಿಪಲ್ಯ ತಂದು ನಾಷ್ಟ ಮಾಡೋಕೆ ಬರುತ್ತೆ, ಹಾಗಾಗಿ ಫಸ್ಟಿಗೆ ಆಳ್ವಿ ಮಾಡ್ಕೊಂಡು ಕುಡಿಬೇಕಂತ ರೆಡಿ ಮಾಡ್ಕೊಳಕಂತೀನಿ ರೀ. ಇದು ಆರೋಗ್ಯಕ್ಕೆ ಭಾಳ ಬೆಸ್ಟ್ ರೀ. ಅಂದ್ರೆ ಕೈಕಾಲು ನೋವು ಇದ್ರು ಮತ್ತು ಸುಸ್ತಾಗ್ತಾಯಿದ್ರೆ ವಾರದಾಗ ಒಂದು ಎರಡು ಮೂರು ಸಲ ಆದ್ರೂ ಕುಡಿಬೇಕು, ಭಾಳ ಬೆಸ್ಟ್ ಅಂತಾರೆ. ನಾನು ಭಾಳ ದಿವಸ ಆಯಿತು ಕುಡ್ದಿದ್ದಿಲ್ಲ ನೋಡಿರಿ, ಇವತ್ತು ನೆನಪಾಯ್ತು ಅಂಥೇಳಿ ರೆಡಿ ಮಾಡ್ಕೊಳಕತ್ತೀನಿ. ಅಂದ್ರೆ ಫಸ್ಟೆಲ್ಲ ವಾರದಾಗ ಒಂದು ಸಲ ಎರಡು ಸಲ ಕುಡಿತಿದ್ದೆ, ಅದು ನೆನಪು ಹಾರ್ಬಿಡ್ತಂದ್ರೆ ಹೊಳ್ಳಿ ನೆನಪನ್ನೇ ಆಗಲ್ಲ ರೀ. ಇವತ್ತು ನೆನಪಾಯಿತು, ಅದಕ್ಕಾಗಿ ಮತ್ತು ನಮ್ಮ ಮನೆಯವರು ಕಾಲು ನೋಸ್ತಾವ ಅನ್ನಕತ್ತಿದ್ರು, ಅದಕ್ಕಾಗಿ ಇಬ್ಬರಿಗೆ ಆಗುತ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನನಗೆ ಮತ್ತು ತನುಗ ಮತ್ತು ನಮ್ಮ ಮನೆಯವ್ರಿಗೆ ಮೂರು ಮಂದಿಗೆ ಇಷ್ಟ ಆಗುತ್ತೆ, ಮನಗೆ ಮಾತ್ರ ಇಷ್ಟ ಆಗಂಗಿಲ್ಲ ರೀ. ಆಳ್ವಿ ಮಾಡ್ಬೇಕಂದ್ರೆ ಫಸ್ಟಿಗೆ ನೀರನ್ನು ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಆಳ್ವಿ ಒಂದು ಸಲ ತೊಳ್ಕೊಂಬಿಡ್ಬೇಕ್ರಿ. ಅಂದರೆ ಅದು ಕೈಲೆಲ್ಲ ತೊಳ್ಯೋಕ್ಕಾಗಂಗಿಲ್ಲ, ಒಂದು ಬಟ್ಲಾಗ ನೀರು ಹಾಕಿಬಿಟ್ಟು ಚಮಚಲ್ಲೇ ಮಿಕ್ಸ್ ಮಾಡಿಕೊಂಡು ಚಹಾ ಏನು ಸೋಸ್ತೀವಲ್ರಿ ಅದೇ ಚಾಣಿಲೆ ಸೋಸ್ಕೊಂಡ್ಬಿಟ್ಟು ಕುದಿಯೋ ನೀರಿಗೆ ಹಾಕ್ಬೇಕ್ರಿ. ನೀರಿಗೆ ಹಾಕಿಬಿಟ್ಟು ಒಂದು ನಾಲ್ಕೈದು ನಿಮಿಷ ಕುದಿಸ್ಬೇಕಾಗುತ್ತೆ. ಅದು ಹಳದಿಯಾಗಿ ಬಿಡಾಕೆ ಸ್ಟಾರ್ಟ್ ಆಗುತ್ತೆ ರೀ. ಮ್ಯಾಲೆ ಸ್ವಲ್ಪ ವೈಟಾಗಿ ಬಂದಿರ್ತೈತಲ್ಲ, ಅದನ್ನ ತೊಗೊಂಬಿಡ್ಬೋದು. ಅಂದ್ರೆ ತೊಗೊಳಿಕಂದ್ರೂ ನಡಿತೈತಿ, ಬಟ್ ನಾನು ಒಂದು ಸ್ವಲ್ಪ ತೆಗಿತೀನಿ ರೀ. ಅದು ಸ್ವಲ್ಪ ಕಪ್ ಕಪ್ ಆಗಿರ್ತೈತಲ್ಲ, ಎಲ್ಲ ಕುದ್ದಾದ್ಮೇಲೆ ಅದಕ್ಕೊಂದು ಸ್ವಲ್ಪ ಚಮಚಲ್ಲೇ ಅದನ್ನ ತೆಗೆದ್ಬಿಟ್ಟು ಆಮೇಲೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕ್ತೀನಿ. ಅಂದ್ರೆ ಒಬ್ಬೊಬ್ರು ಹಾಲು ಹಾಕಿನೂ ಮಾಡ್ಕೊಂಡು ಕುಡಿತಾರೆ, ಬಟ್ ನಾನು ಹಾಲು ಹಾಕಿ ಕುಡಿಯಾಕೆ ಹೋಗಂಗಿಲ್ಲ ರೀ. ನಮ್ಮ ಅಜ್ಜಿ ಅದನ್ನೇ ಹೇಳ್ತಿದ್ರು, ಹಾಲು ಹಾಕಿ ಕುಡಿಯಾಕೆ ಹೋಗ್ಬಾರ್ದು ಯಾವಾಗಲೂ ಆಳ್ವಿ ಹಂಗೆ ಕುಡಿಬೇಕಂತಿದ್ರು. ನಾನು ಯಾವಾಗಲೂ ಅದೇ ರೀತಿ ಹಾಲು ಹಾಕ್ದೇ ಮಾಡ್ಕೊಂಡು ಕುಡಿಯೋದ್ರಿ. ಅಂದ್ರೆ ಒಬ್ಬೊಬ್ರು ಹಾಲು ಹಾಕಿ ಕುಡಿಯೋಕೆ ಇಷ್ಟಪಡ್ತಾರೆ, ಆ್ಯಕ್ಚುಲಿ ಹಾಲು ಹಾಕಿ ಕುಡಿಯಾಕೆ ಹೋಗ್ಬಾರ್ದು. ಆಮೇಲೆ ಬೆಲ್ಲ ಹಾಕಿ ಸ್ವಲ್ಪ ಕುದಿಸ್ಕೊಂಡ್ಮೇಲೆ ಆಮೇಲೆ ಒಂದೆರಡು ಚಮಚದಷ್ಟು ತುಪ್ಪ ಹಾಕಿಬಿಡ್ಬೇಕ್ರಿ. ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಈ ರೀತಿ ಚಾದಗತ್ಲೆ ಕುಡಿದು ಬಿಡೋದ್ರಿ. ಅಂದ್ರೆ ಚಾದ ಬದಲಿ ಇದನ್ನೇ ಕುಡಿದ್ರಂತೂ ಭಾಳ ಬೆಸ್ಟ್ ನೋಡ್ರಿ. ಅಂದರೆ ಡೈಲಿ ಕುಡಿಯೋಕೆ ಆಗ್ಲಿಕ್ಕಂದ್ರೂ ವಾರದಾಗ ಒಂದು ಎರಡು ಮೂರು ಸಲ ಆದರೂ ಕುಡಿಯೋದು ಭಾಳ ಬೆಸ್ಟ್. ಸುಸ್ತೂ ಆಗಲ್ಲ ಮತ್ತು ಕೈಕಾಲು ನೋವು ಕಡಿಮೆ ಆಗುತ್ತೆ ರೀ. ನೀವು ಒಂದು ಸಲ ಟ್ರೈ ಮಾಡಿರಿ ಅಂದ್ರೆ ಯಾರಿಗೆಲ್ಲ ಸುಸ್ತಾಗೋದು ಮತ್ತು ಕೈಕಾಲು ನೋವು ಆಗೋದು ಮತ್ತು ಕೈಕಾಲೆಲ್ಲ ಜೂಮ್ ಬರೋದು ಆಗ್ತಾ ಇರ್ತೈತಲ್ರಿ, ಅವರು ವಾರದಾಗ ಒಂದು ಎರಡು ಮೂರು ಸಲ ನೀವು ಮಾಡ್ಕೊಂಡು ಕುಡೀರಿ, ಕಡಿಮೆ ಆಗುತ್ತೆ. ಇದು ಯಾವ ಪಕ್ಷಿ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾವಂತೂ ರತನ್ ಪಕ್ಷಿ ಅಂತೀವಿ. ಉಗಾದಿಗೊಮ್ಮೆ ಕಂಪಲ್ಸರಿ ನೋಡ್ಬೇಕಂತಾರ, ಅವಾಗ ಸಿಗಂಗಿಲ್ಲ ರೀ. ಬಟ್ ಇಲ್ಲೊಂದು ಪಕ್ಷಿ ಐತಿ, ಡೈಲಿ ನಮ್ಮ ಮನೆ ಹತ್ರ ಬರ್ತೈತಿ. ಅದನ್ನ ಸ್ವಲ್ಪ ಆಹಾರ ತಿನ್ನಾಕತ್ತಿತ್ತ, ಅದನ್ನೇ ಸ್ವಲ್ಪ ರೆಕಾರ್ಡ್ ಮಾಡಿದ್ದು. ಅದು ಸರಿಯಾಗಿ ಕಾಣಿಸಿಲ್ಲ ರೀ, ಆ್ಯಕ್ಚುಲಿ ಸ್ವಲ್ಪ ದೂರ ಇತ್ತದು. ನಾವು ಸಮೀಪ ಹೋದ ತಕ್ಷಣ ಅದು ಹೋಗ್ಬಿಡ್ತೈತಿಲ್ಲ, ಹಿಂಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು. ನಾವು ಅದಕ್ಕೆ ರತ್ನ ಪಕ್ಷಿ ಅಂತೀವಿ. ಫೈನಲಿ ಆಳ್ವಿ ಕುಡಿದ್ಬಿಟ್ಟು ಹೋಗಿ ಕಾಯಿಪಲ್ಯನೂ ತಂದೆ ನೋಡ್ರಿ. ಫುಲ್ ಇಷ್ಟು ಕಾಯಿಪಲ್ಯ ಬಂದೈತಲ್ಲ, ಆದರೆ ರೇಟ್ ಮಾತ್ರ ಅಷ್ಟೇನು ಜಾಸ್ತಿನೂ ಇಲ್ಲ, ಅಷ್ಟು ಕಡಿಮೆನೂ ಇಲ್ಲ, ನಾರ್ಮಲ್ ಐತಿ. ಆದ್ರೆ ಕಾಯಿಪಲ್ಯ ಮಾತ್ರ ಫ್ರೆಶ್ ಆಗಿ ಮಸ್ತಾಗಿ ಬಂದೈತ್ರಿ. ನಾನು ಒಂದೆರಡು ಕೈ ಚೀಲ ಕಾಯಿಪಲ್ಯ ತಂದೆ. ನಾನಂತೂ ಏನು ಮಾಡ್ತೀನಿ ಅಂದ್ರೆ ಏನು ಕಾಣಿಸುತ್ತಲ್ಲ ಚಲೋದು ಎಲ್ಲ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ನಮ್ಮ ಮನೆಯವ್ರು ಅದನ್ನೇ ಅಂತಾರೆ, ಸುಮ್ಮ ತಗೋದ ತಗೋದ ಮಾಡ್ತಿ, ಏನು ಮಾಡ್ತಾವೋ ಏನೋ ಅಂತ ಅನಾಕತ್ತಿದ್ರು. ಅಂದ್ರೆ ಚಲೋ ಇರ್ತೈತಲ್ರಿ, ತೊಗೋಬೇಕಂತ ಅನ್ಸುತ್ತೆ. ಹಿಂಗಾಗಿ ಎಲ್ಲನೂ ತೊಗೊಂಡು ಬರೋದನ್ನೇ ಆಗುತ್ತೆ. ರೊಕ್ಕ ಖಾಲಿ ಆಗೋ ಮಟ್ಟ ಸುಮ್ಮ ತಗೋದ ಮಾಡ್ತೀನಿ ನಾನು. ನಮ್ಮ ಮನೆಯವ್ರು ಅಂತಾರು ರೊಕ್ಕ ಖಾಲಿ ಅದು ನಡಿ ಅಂತಾರು. ಹಿಂಗಾಗಿ ಸುಮ್ಮನೆ ಬಂದ್ಬಿಡೋದಾಗುತ್ತೆ. ಇಷ್ಟ ಕಾಯಿಪಲ್ಯ ತಂದಿದ್ದೀನಿ ನೋಡ್ರಿ. ಅಂದರೆ ಎಷ್ಟು ಅವಶ್ಯಕತೆ ಐತೆ ಅಷ್ಟೇ ತಂದಿದ್ದೀನಿ. ಬಟ್ ಫ್ರೆಶ್ ಇದ್ದಾಗ ಇನ್ನಷ್ಟು ತೊಗೋಬೇಕು ತೊಗೋಬೇಕಂತ ಅನ್ಸುತ್ತಲ್ರಿ. ಹಿಂಗಾಗಿ ಫೈನಲಿ ಈಗ ಕಾಯಿಪಲ್ಯ ತಂದು ತೆಗ್ಯಾಕತ್ತೀನಿ ನೋಡ್ರಿ. ತನಗೆ ಕೊತ್ತಂಬರಿ ಕೊಡ್ಬೇಕಂತ ತೆಗ್ಯಾಕತ್ತಿದ್ದೆ ಅಂದ್ರೆ ತನು ಉಪ್ಪಿಟ್ಟು ರೆಡಿ ಮಾಡಾಕತ್ತಿದ್ಲು. ಅದಕ್ಕಾಗಿ ಕೊತ್ತಂಬರಿ ಹಾಕಮ್ಮ, ಲಾಸ್ಟಿಗೆ ಸ್ವಲ್ಪ ಫ್ರೆಶ್ ಅಂದು ಚಲೋ ಆಗುತ್ತಂತ ಅನ್ನಕತ್ತಿದ್ದೆ. ನನ್ನ ಮಗಳಿಗಿದ್ರೆ ಇದ್ರಾಗ ಇಲ್ಲಮ್ಮ ಕೊತ್ತಂಬರಿ ಆ ಆ ಚೀಲದಾಗ ಐತೆ ನೋಡಂದ ಕೂಡಲೇ ಪೂರ್ತಿ ಚೀಲನ ದಬಾಕಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಮ್ಮ ಮನೆಯವ್ರಂದ್ರು ನಾನು ತೆಗಿತೀನಿ ಬಿಡು, ನೀನು ಎಲ್ಲ ತೆಳಗೆ ಸುರುವಾಕೆ ಹೋಗಬೇಡ ಅಂತ ಅಂದರು. ಒಂದೊಂದಾಗಿ ತೆಗೆದ್ಬಿಟ್ರೆ ಇದು ಆಗಂಗಿಲ್ಲ ರೀ. ಒಮ್ಮೆ ದಬಕ್ಕಂತೆ ಸುರು ಬಿಟ್ರೆ ಎಲ್ಲ ಅಂದ್ರೆ ಏನಂತ ಹಾಳಾಗ್ತಾವಲ್ಲ, ಅದಕ್ಕಾಗಿ ಒಂದೊಂದಾಗಿ ತೆಗಿಬೇಕಂತ ಹೇಳಾಕತ್ತಿದ್ರು ತನಗೆ. ಈಗ ನಮ್ಮ ಮನೆಯವರು ಅದನ್ನ ಕೊತ್ತಂಬರಿ ತೆಗ್ಯಾಕ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಅಂದ್ರೆ ನೆನಪಿರಂಗಿಲ್ಲಲ್ಲ ಎದ್ರಾಗ ಹಾಕಿದ್ದೀವಿ ಅಂತೇಳಿ. ಹಂಗಾಗಿ ಮ್ಯಾಲಿಂದೆಲ್ಲ ತೆಗೆದ್ಬಿಟ್ಟು ಕೊತ್ತಂಬರಿ ಅದ್ರಾಗಿತ್ತ ತೆಗ್ಯಾಕತ್ತಿದ್ರು. ನನ್ನ ಮಗ ಅಂತೂ ಅರ್ಥ ಮಾಡ್ಕೊಂತಾನ, ತನು ಪಟ್ಟಂತೆ ಅರ್ಥ ಮಾಡ್ಕೊಳಂಗಿಲ್ಲ ರೀ, ಇನ್ನೂ ಸಣ್ಣಕ್ಕೆದಾವಲ್ಲ, ಹಿಂಗಾಗಿ ಅಷ್ಟೊಂದು ಅರ್ಥ ಆಗಂಗಿಲ್ಲ. ಅದನ್ನೇ ಮುಂದೆ ಮುಂದೆ ಅಂದ್ಬಿಟ್ರೆ ಜಗಳಕ್ಕೆ ಗೊತ್ತನ ಎಲ್ಲ ಬರೀ ಸಣ್ಣಕ್ಕೆದಾಳ ಅಂತೇಳಿ ನೀವು ಹಂಗೆ ಕಾಳಜಿ ಮಾಡ್ರಿ ಈಗ ಅಂತಾನು. ಈಗ ಫೈನಲಿ ತನು ಉಪ್ಪಿಟ್ಟು ರೆಡಿ ಮಾಡಿ ಕೊಟ್ಲು ನೋಡ್ರಿ. ಕೊತ್ತಂಬರಿ ಸ್ವಲ್ಪ ಹಾಕಿಬಿಟ್ಟು ಅಂದ್ರೆ ಬಿಸಿ ಬಿಸಿ ಮಸ್ತಾಗೆ ಹಿಂಡಿ ಮತ್ತು ತುಪ್ಪ ಹಾಕ್ಕೊಂಡು ಉಪ್ಪಿಟ್ಟು ತಿನ್ನಾಕತ್ತೀವಿ. ಅಂದ್ರೆ ಬಂದ ಕೂಡಲೇ ಯಾರು ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಬಿಟ್ರೆ ಭಾಳ ಹೆಲ್ಪ್ ಆಗುತ್ತೆ ರೀ. ನನಗೆ ಬುಧವಾರಕ್ಕಿಂತ ರವಿವಾರ ತರೋದು ಚಲೋ ಅನ್ಸಾಕತ್ತೈತಿ. ಯಾಕಂದ್ರೆ ತನು ಮತ್ತು ಮನ್ಯಾಗ ಇದ್ರಿರ್ತಾರೆ, ಸ್ವಲ್ಪ ಕೆಲಸ ಮಾಡ್ಕೊಂತರು ನನಗೂ ಟೈಮ್ ಸಿಗ್ತೈತ್ರಿ ಕಾಯಿಪಲ್ಯ ಎಲ್ಲ ತೆಗೆದು ಸೋಸಿಡಾಕ. ಅದಕ್ಕಾಗಿ ಎಲ್ಲನ ಕಾಯಿಪಲ್ಯ ತೆಗೆದು ಇಟ್ಟಿದ್ದೀನಿ. ಇನ್ನು ನಾಷ್ಟ ಮಾಡಿಬಿಟ್ಟು ಕಾಯಿಪಲ್ಯ ಸೋಸಿ ತೊಳೆದು ಇಟ್ಟಿದ್ದೀನಿ ನೋಡಿರಿ. ಫೈನಲಿ ಕೆಲಸ ಮುಗೀತು. ಮೆಂತ್ಯ ಪಲ್ಯ, ಕೊತ್ತಂಬರಿ, ಪಾಲಕ್ಕು ಮತ್ತು ಉಳ್ಳಾಗಡ್ಡಿ ಎಲ್ಲನ ನೀಟಾಗಿ ಬಿಡಿಸ್ಬಿಟ್ಟು ಸ್ವಚ್ಛಗೆ ದೊಡ್ಡ ಬುಟ್ಟಿ ಒಳಗೆ ನೀರು ಹಾಕಿ ತೊಳೆದ್ಬಿಟ್ಟು ಈ ರೀತಿ ಇಟ್ಬಿಡ್ತೀನಿ ರೀ. ಪೂರ್ತಿ ನೀರು ಹೋದ್ಮೇಲೆ ಅವನ್ನ ಫ್ರಿಜ್ನಾಗ ಎತ್ತಿ ಇಟ್ಕೊತೀನಿ. ಬಟಾಣಿ ತಂದಿದ್ದೆ ರೀ ಒಂದು ಕೆ ಜಿಯಷ್ಟು. ಇಷ್ಟು ಬಟಾಣಿ ಕಾಳು ಹೊಂಟಾವೆ ನೋಡಿರಿ. ಅಂದ್ರೆ ಇವು ಫ್ರಿಜ್ ಒಳಗೆ ಸ್ಟೋರ್ ಮಾಡ್ಕೋಬೋದು ನಾವು ಆರು ತಿಂಗಳ ತನಕ ರೀ. ಆದರೆ ನಮ್ಮ ಮನೆಯವರು ಜಾಸ್ತಿ ತೊಗೋಬೇಡ, ಸುಮ್ಮನೆ ಎಷ್ಟು ವಜ್ಜಿ ತೊಗೊಂತಿ ಅಂತಿರ್ತಾರೋ, ಅದಕ್ಕಾಗಿ ಒಂದು ಕೆ ಜಿ ತಂದಿದ್ದು. ಅಂದ್ರೆ ಒಂದೊಂದು ಕೆ ಜಿ ತಂದುಬಿಟ್ಟು ಸ್ಟೋರ್ ಮಾಡ್ಕೊಳಕ್ಕೆ ಬರುತ್ತೆ ರೀ. ಒಮ್ಮೆ ತಂದುಬಿಟ್ರೆ ನಮಗೂ ಬಿಡ್ಸಾಕೂ ಆಗಂಗಿಲ್ಲ ಮತ್ತು ಹೊತ್ಕೊಂಡು ಬರೋದೂ ಕಷ್ಟ ಅಂತ ಅನ್ಸುತ್ತಲ್ಲ. ಅದಕ್ಕಾಗಿ ಒಂದು ಕೆ ಜಿಯಷ್ಟು ತಂದುಬಿಟ್ಟು ಅವನ್ನ ಈ ರೀತಿ ಪ್ಲಾಸ್ಟಿಕ್ ಕವರ್ದಾಗ ಹಾಕಿ ಸ್ವಲ್ಪ ಬಿಸಿ ಮಾಡೀನಿ. ಫ್ರಿಜ್ ಒಳಗೆ ಒಂದು ಏಳೆಂಟು ಕೆ ಜಿ ತನಕನೂ ಸ್ಟೋರ್ ಮಾಡ್ಕೋಬೋದು. ಈ ರೀತಿ ಸ್ಟೋರ್ ಮಾಡಿಬಿಟ್ರೆ ಜಾಗನೂ ಜಾಸ್ತಿ ಬೇಕಾಗಿಲ್ಲ ರೀ. ಡಬ್ಬಿ ಒಳಗೆ ಹಾಕಿಬಿಟ್ರೆ ಜಾಗ ಇಡೋಕೆ ಜಾಸ್ತಿ ಬೇಕಾಗುತ್ತಲ್ಲ, ಈ ರೀತಿ ಸ್ಟೋರ್ ಮಾಡ್ಕೋಬೋದು. ನಾನು ಯಾವಾಗಲೂ ಇದೇ ರೀತಿ ಮಾಡೋದ್ರಿ.
ಹಾಗಾದ್ರೆ ಒಂದು ಕೆ ಜಿ ಬಟಾಣಿ ಇಷ್ಟು ಆಗಿದಾವೆ. ಇವನ್ನ ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ದಾಗ ಹಾಕಿ ಸ್ವಲ್ಪ ಅದಕ್ಕೆ ಏನಂತಾರೆ ಗ್ಯಾಸಿಗೆ ಹಿಡಿದು ಬಿಟ್ರೆ ಆಯಿತು, ಚಲ್ಲಂಗೂ ಇಲ್ಲ ರೀ, ಮತ್ತು ನೀಟಾಗಿ ಇಡಾಕು ಬರುತ್ತೆ. ಈಗ ಈ ರೀತಿ ಎಲ್ಲ ಒಂದು ಕವರ್ದಾಗ ಹಾಕಿ ಅದನ್ನ ಸೀಲ್ ಮಾಡಿಬಿಟ್ಟು ಫ್ರಿಜ್ನಾಗ ಎತ್ತಿ ಇಟ್ಬಿಡ್ತೀನಿ ರೀ. ಬೇಕಂದಾಗ ನಮ್ಗೆ ಅದನ್ನ ಯೂಸ್ ಮಾಡೋಕೆ ಬರುತ್ತೆ. ಈಗ ಫ್ರಿಜ್ನಾಗ ಎತ್ತಿ ಇಟ್ಬಿಟ್ಟು ಇನ್ನು ಮಧ್ಯಾಹ್ನ ಅಡ್ಗೆನೂ ಮಾಡ್ಬೇಕ್ರಿ. ಇವತ್ತು ಅಡ್ಗೆಗಿದ್ರೆ ಮೊಳಕೆ ಕಾಳು ಪಲ್ಯ ಉಳ್ಳಾಗಡ್ಡಿ ಹಾಕಿಬಿಟ್ಟು ಮಾಡ್ತೀನಿ. ಅಂದ್ರೆ ಹಸಿ ಉಳ್ಳಾಗಡ್ಡಿ ಹಾಕಿಬಿಟ್ಟು ಮಾಡ್ತೀನಿ, ಭಾಳ ಮಸ್ತ್ ಬರುತ್ತೆ ರೀ. ಇಲ್ಲಿ ನಾನು ಹೆಸ್ರು ಕಾಳು, ಮುಕ್ನಿ ಕಾಳು, ಅವರೆಕಾಳು, ಮೆಂತ್ಯ ಕಾಳು ನೆನೆಸ್ಬಿಟ್ಟು ಮೊಳಕೆ ಹಾಯಿಸಿ ಇಟ್ಟಿದ್ದೀನಿ ರೀ. ಅಂದ್ರೆ ನಿನ್ನೆ ಬೆಳಗ್ಗೆ ನೆನೆಸಿದ್ದು, ನಾನು ರಾತ್ರಿ ನೀರು ತೆಗೆದ್ಬಿಟ್ಟು ಇಟ್ಟಿದ್ದೆ. ಈಗ ಇಷ್ಟು ಮೊಳಕೆ ಬಂದಾವ್ರಿ. ಇದಕ್ಕೆ ನಾನು ಸಿಂಪಲ್ಲಾಗಿ ಒಗ್ಗರಣೆ ಹಾಕ್ತೀನಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಸಿಂಪಲ್ಲಾಗಿ ಪಲ್ಯನ ರೆಡಿ ಮಾಡ್ಕೊತೀನಿ ರೀ. ಇದು ರೊಟ್ಟಿಗಾಗಲಿ ಚಪಾತಿಗಾಗಲಿ ಭಾಳ ಮಸ್ತ್ ಹತ್ತೈತಿ. ಮತ್ತು ಮಾಡೋಕ್ಕೂ ಜಾಸ್ತಿ ಟೈಮ್ ಬೇಕಾಗಿಲ್ಲ ರೀ. ಜಸ್ಟ್ ಐದು ನಿಮಿಷ ಒಳಗಡೆ ಪಟ್ಟಂತ ರೆಡಿ ಮಾಡ್ಕೊಂಡು ಬಿಡ್ಬೋದು. ಮತ್ತು ಆಲ್ರೆಡಿ ಲೇಟ್ ಆಗಿತ್ತು ರೀ, ಅಡ್ಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲಾಗಿತ್ತು. ಅದಕ್ಕಾಗಿ ಇದನ್ನ ಪಲ್ಯ ಮಾಡಿಬಿಟ್ಟು ಬಿಸಿ ರೊಟ್ಟಿ ಮಾಡಿಕೊಟ್ರೆ ಆಯಿತು, ಮಸ್ತ್ ಆಗುತ್ತೆ. ಮೊಸ್ರು ಮತ್ತು ಇದನ್ನ ಪಲ್ಯ ಹಾಕ್ಕೊಂಡು ತಿಂದ್ರೆ ಟೇಸ್ಟ್ ಹತ್ತುತ್ತೆ ರೀ. ಅದಕ್ಕಾಗಿ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ಕಾಯಿಪಲ್ಯ ತಂದು ಎಲ್ಲ ಸೋಸಿ ತೊಳೆದು ಇಡೋ ಮಟ್ಟ ಟೈಮ್ ಆಗೇ ಬಿಡ್ತು. ಅದಕ್ಕಾಗಿ ಇನ್ನು ಅಡುಗೆ ಒಂದು ಮಾಡಲೇಬೇಕಲ್ರಿ, ಎಷ್ಟೇ ಕೆಲಸ ಇದ್ದರೂ ಅಡುಗೆ ಅಂತೂ ಬಿಡೋಕ್ಕಾಗಂಗಿಲ್ಲ. ಅದಕ್ಕಾಗಿ ಈಗ ಪಲ್ಯನ ರೆಡಿ ಮಾಡ್ಕೊಂಡ್ಬಿಟ್ಟು ಬಿಸಿ ರೊಟ್ಟಿ ಮಾಡ್ಬೇಕ್ರಿ. ಈಗ ಪಲ್ಯ ರೆಡಿ ಮಾಡಾಕಿದ್ರೆ ಫಸ್ಟಿಗೆ ಎಣ್ಣೆ, ಜೀರಿಗೆ, ಸಾಸ್ಬಿ ಮತ್ತು ಕಟ್ ಮಾಡಿದ್ದು ಹಸಿ ಉಳ್ಳಾಗಡ್ಡಿ ರೀ, ಅಂದರೆ ತಪ್ಪಲು ಉಳ್ಳಾಗಡ್ಡಿ ಅದನ್ನ ಹಾಕಿಬಿಟ್ಟು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಇಂದ ಆಮೇಲೆ ಇವು ಏನು ಕಾಳು ಅದಾವಲ್ರಿ ಮೊಳಕೆ ಹಾಯಿಸಿದ್ದು, ಮೊಳಕೆ ಕಾಳಾದರೂ ಹಾಕ್ಬೋದು, ಇಲ್ಲ ನೆನೆಸಿಟ್ಟು ಬ್ಯಾಳೆ ಆದರೂ ಹಾಕ್ಬೋದು, ಹೆಸ್ರು ಬೇಳೆ ಅಥವಾ ತೊಗರಿ ಬೇಳೆ ಆದರೂ ಹಾಕ್ಬೋದು. ಅದನ್ನೂ ಹಾಕೋಕೆ ಇಷ್ಟ ಇಲ್ಲ ಅಂದ್ರೆ ಶೇಂಗಾ ಹುರಿದು ಸ್ವಲ್ಪ ಅವಳು ಚೌಳು ಅಂದ್ರೆ ದಪ್ಪ ದಪ್ಪಾಗಿ ರುಬ್ಕೊಂಡ್ಬಿಟ್ಟು ಅದನ್ನೂ ಹಾಕಿಬಿಟ್ಟು ಮಾಡ್ಕೋಬೋದು, ಮಸ್ತ್ ಆಗುತ್ತೆ ರೀ. ಅಂದ್ರೆ ಪಲ್ಯ ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ರೀ, ರೊಟ್ಟಿಗಾಗಲಿ ಚಪಾತಿಗಾಗಲಿ. ಈಗ ಹಸಿ ಉಳ್ಳಾಗಡ್ಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೊಳಕೆ ಕಾಳು, ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಜಸ್ಟ್ ಮುಚ್ಚಿಟ್ಟು ಒಂದು ಮೂರ್ನಾಲ್ಕು ನಿಮಿಷ ಬೆನ್ಸ್ಕೊಂಡ್ರೆ ಆಯಿತು, ಮಸ್ತಾಗಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಇದಕ್ಕೇನು ಜಾಸ್ತಿ ಏನೂ ಬೇಕಾಗಿಲ್ಲ, ಇಷ್ಟಿದ್ರೆ ಸಾಕಾಗುತ್ತೆ ರೀ. ಖಂಡಿತ ಒಂದು ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ ಪಲ್ಯ ಅಂತೂ. ನೀವು ಒಂದು ಸಲ ಮಾಡಿಬಿಟ್ರೆ ಅಂದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ, ಅಷ್ಟು ಮಸ್ತ್ ಹತ್ತೈತಿ. ಈಗ ಪಲ್ಯನ ಈ ಕಡೆ ರೆಡಿ ಮಾಡಕ್ಕೆ ಇಟ್ಬಿಟ್ಟು ಇನ್ನು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಮನು ಇದ್ರೆ ಇವತ್ತು ಎನ್ ಸಿ ಸಿ ಕ್ಲಾಸ್ ಐತಂತೇಳಿ ಅವನು ರೆಡಿ ಹಾಕತ್ತಾನು. ಅಂದ್ರೆ ಎರಡು ಗಂಟೆ ಮೇಲೆ ಹೋಗ್ಬೇಕಂತ್ರಿ, ಮೂರು ಗಂಟೆಗೆ ಎನ್ ಸಿ ಸಿ ಕ್ಲಾಸ್ ಒಳಗೆ ಪರೇಡ್ ಐತಂತ. ಅದಕ್ಕಾಗಿ ಜಲ್ದಿನ ರೊಟ್ಟಿ ಮಾಡಾಕತ್ತಿದ್ದು. ಅಂದ್ರೆ ಅವಸರ ಮಾಡಾಕತ್ತಿದ್ರಿ, ಪಟ್ಟಂತ ಮಾಡಿಕೊಡ್ಬೇಕು, ಇಲ್ಲಾಂದ್ರೆ ಹಂಗೆ ಹೋಗ್ಬಿಡ್ತಾನಲ್ಲ ಊಟ ಮಾಡ್ಲಾರೆ. ಅದಕ್ಕಾಗಿ ಪಟ್ ಪಟ್ ಅಂತ ರೊಟ್ಟಿ ಮಾಡ್ಬೇಕು ನೋಡಿರಿ. ಆ್ಯಕ್ಚುಲಿ ಚಪಾತಿ ಮಾಡಬೇಕಿತ್ತು, ಹಿಟ್ಟನ್ನು ಖಾಲಿ ಆಗಿತ್ತು, ಅಂದ್ರೆ ತರಾಕಾಗಿತ್ತಿಲ್ಲ, ಅದಕ್ಕಾಗಿ ರೊಟ್ಟಿನೇ ಮಾಡಿಕೊಟ್ರಾಯ್ತು. ಆ್ಯಕ್ಚುಲಿ ನನ್ನ ಮಕ್ಕಳಿಗೆ ಚಪಾತಿ ಅಂದರೆ ಇಷ್ಟ ಆಗುತ್ತೆ, ರೊಟ್ಟಿ ಅಂದ್ರೆ ಅಷ್ಟೊಂದೇನು ಇಷ್ಟ ಆಗಂಗಿಲ್ಲ ರೀ. ಆ್ಯಕ್ಚುಲಿ ರೊಟ್ಟಿ ತಿನ್ನೋದು ಭಾಳ ಬೆಸ್ಟ್, ಅಂದ್ರೆ ಚಪಾತಿಕ್ಕಿಂತ ರೊಟ್ಟಿ ಬೆಸ್ಟ್ ಅಂತಾರೆ. ಅವಾಗೆಲ್ಲ ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂತೂ ರೊಟ್ಟಿ ಬಿಟ್ಟು ಏನು ತಿಂತಿತ್ತಿಲ್ಲ ರೀ, ಅಂದ್ರೆ ಜಾಸ್ತಿ ಚಪಾತಿ ತಿಂತಿತ್ತಿಲ್ಲ. ಅಮಾಶಿಗೊಮ್ಮ ಹುಣ್ಣಿಮೆಗೊಮ್ಮ ಚಪಾತಿ ಮಾಡ್ತಿದ್ರು. ಇತ್ತೀಚೆಗೆ ಎಲ್ಲರೂ ಜಾಸ್ತಿ ಚಪಾತಿನೇ ತಿನ್ನೋದಾಗ್ಬಿಟ್ಟೈತಿ. ಅಂದ್ರೆ ಚಪಾತಿ ತಿಂದುಬಿಟ್ರೆ ಫ್ಯಾಟ್ ಆಗ್ತೈತೆ ಅಂತಾರೆ, ಬಟ್ ಅದ್ರ ಬಗ್ಗೆ ಏನು ನಂಗೆ ಗೊತ್ತಿಲ್ಲ ರೀ. ಅಂದ್ರೆ ರೊಟ್ಟಿ ತಿಂದರೆ ದಪ್ಪ ಆಗಂಗಿಲ್ಲ, ಚಪಾತಿ ತಿಂದ್ರೆ ದಪ್ಪ ಆಗ್ತಾರಂತಾರೆ. ಇದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನನಗೂ ಅಷ್ಟೊಂದು ಗೊತ್ತಿಲ್ಲ, ನಾನು ಸ್ವಲ್ಪ ತಿಳ್ಕೊಂಡಿದ್ದು, ಅದಕ್ಕಾಗಿ ಜಾಸ್ತಿ ಏನೂ ಹೇಳಕ್ಕೆ ಹೋಗಂಗಿಲ್ಲ. ಯಾಕಂದರೆ ತಿಳ್ಕೊಂಬಿಟ್ರೆ ಹೇಳ್ಬೇಕಲ್ರಿ. ಆವಾಗೆಲ್ಲ ನಮ್ಮ ಅಜ್ಜಿ ಅದು ಅಂತಿದ್ರು, ರೊಟ್ಟಿ ತಿನ್ನೋದು ಭಾಳ ಬೆಸ್ಟ್ ಮತ್ತು ಜಲ್ದಿನೂ ಜೀರ್ಣ ಆಗುತ್ತೆ ಅಂತಿದ್ರು. ಚಪಾತಿ ಜಲ್ದಿ ಜೀರ್ಣ ಆಗಂಗಿಲ್ಲ, ಹೀಗಾಗಿ ದಪ್ಪ ಆಗ್ತೈತೆ ಮನುಷ್ಯ ಅಂಥೇಳಿ. ಹಾಗಾದ್ರೆ ಮನೂ ಈಗ ರೆಡಿಯಾಗಿ ಬಂದ, ಇನ್ನು ಪಲ್ಯ ರೆಡಿ ಆಗೈತಿ, ಪಟ್ಟಂತ ರೊಟ್ಟಿ ಮಾಡಿಕೊಡ್ತೀನಿ ನಿಂದ್ರಪ್ಪ ಒಂದು ಐದು ನಿಮಿಷ ಅಂತ ಅನ್ನಕತ್ತಿದ್ದೆ ರೀ. ಇನ್ನು ಪಟ ಪಟ ಹಿಟ್ಟು ಕಲಸಿಟ್ಬಿಟ್ಟು ರೊಟ್ಟಿ ಮಾಡ್ಬೇಕು ನೋಡ್ರಿ. ಅಂದ್ರೆ ರೊಟ್ಟಿ ಮಾಡೋ ಮುಂದಾಗ ನಂಗೆ ಹಿಟ್ಟು ಕಲ್ಸೋದು ಜಾಸ್ತಿ ಟೈಮ್ ಹಿಡಿತೈತಿ. ಫೈನಲಿ ಹಿಟ್ಟು ಕಲಸಿ ರೊಟ್ಟಿ ಮಾಡಿ ಕೊಟ್ಟೆ ರೀ. ಮನೂ ಊಟ ಮಾಡಿ ಎನ್ ಸಿ ಸಿ ಕ್ಲಾಸಿಗೆ ಹೋದ. ನಾನು ಈಗ ಊಟನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ತನು ಮತ್ತು ನಮ್ಮ ಮನೆಯವರು ಊಟ ಮಾಡಿದ್ರು. ನಾನೀಗ ಪ್ಲೇಟ್ ಹಚ್ಕೊಂಡ್ಬಿಟ್ಟು ರೊಟ್ಟಿ ಎಲ್ಲ ಮುಗಿಸಿ ಮಸ್ತಾಗೆ ಊಟ ಮಾಡಾಕತ್ತೀನಿ ನೋಡ್ರಿ. ಈ ರೀತಿ ಪ್ಲೇಟ್ ಇದ್ಬಿಟ್ರೆ ನೀವು ಹೊಟ್ಟೆ ಅಂತೂ ತುಂಬತೈತಿ ಮತ್ತು ದಪ್ಪ ಮಾತ್ರ ಆಗಂಗಿಲ್ಲ ರೀ. ಈಗಿನ ಜನ್ರೇಷನ್ ಒಳಗೆ ಹೊಟ್ಟೆ ತುಂಬ ತಿನ್ನಬೇಕು, ದಪ್ಪ ಆಗ್ಲಾರ್ದಂಥದ್ದು ಇದ್ರೇ ತಿನ್ಬೇಕಂತ ಅನ್ಸುತ್ತೆ. ಯಾಕಂದ್ರೆ ಏನು ತಿಂದರೂ ಅದ್ರಾಗ ಜಾಸ್ತಿ ಕ್ಯಾಲ್ರಿ ಐತಿ, ದಪ್ಪ ಆಗ್ತೀವಿ ಅನ್ನೋದು ಒಂದು ತಲೆಯೊಳಗೆ ಕುಂತು ಬಿಟ್ಟೈತಲ್ಲ. ಅದಕ್ಕಾಗಿ ಈ ರೀತಿ ಮಾತ್ರ ಊಟ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ ನೋಡ್ರಿ. ನೀವು ಹೊಟ್ಟೆನೂ ತುಂಬತೈತಿ, ದಪ್ಪನೂ ಆಗಂಗಿಲ್ಲ. ಈಗ ರೀ ಟೈಮ ಆರೂವರೆ ಆಗೈತೆ ನೋಡ್ರಿ. ನನ್ನ ಮಕ್ಕಳಿಗಿದ್ರೆ ಗಿರ್ಮಿಟ್ ಬೇಕಂತ ಅದನ್ನ ರೆಡಿ ಮಾಡ್ಕೋಬೇಕಂತ ಫಸ್ಟಿಗಿದ್ರೆ ಒಂದಿಷ್ಟು ಬಿಸಿನೀರನ್ನು ಬಿಸಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಹುಣಸೆ ಹಣ್ಣು ಬೆಲ್ಲನ ಹಾಕಿಬಿಟ್ಟು ಈ ಕಡೆ ನೆನ್ಸಾಕ ಇಡಾಕತ್ತೀನಿ ರೀ. ಮತ್ತು ಮನು ಇದ್ರೆ ಇನ್ನೂ ಈಗ ಚುಮ್ಮರಿ ಇದ್ದಿದ್ದಿಲ್ಲ, ಚುಮ್ಮರಿನೂ ತಂದು ಕೊಟ್ಟಂದ್ರೆ ಇನ್ನು ಗಿರ್ಮಿಟ್ಟ ರೆಡಿ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಚುಮ್ಮರಿ ಭಾಳ ದಿವಸದಿಂದ ತಂದಿದ್ದಿಲ್ಲ. ನನ್ನ ಮಕ್ಕಳಿಗೆ ಚುಮ್ಮರಿ ಅಂದ್ರೆ ಭಾಳ ಇಷ್ಟ ಆಗುತ್ತೆ, ಜಾಸ್ತಿನೇ ತಿನ್ನಬಾರ್ದು ಅಂತಾರೆ. ಮನೆಯೊಳಗೆ ಇದ್ಬಿಟ್ರೆ ಡೈಲಿ ಸಂಜೆ ಮುಂದೆ ಚೂಡ ಮಾಡೋದೈತಿ, ತಿನ್ನೋದೈತಿ ಅಂದ್ರೆ ಮನೂ ಮಾಡ್ತಾನೆ ತನೂ ಮಾಡ್ತಾಳಲ್ರಿ. ಹಿಂಗಾಗಿ ಅವರಿಗೆ ಮಾಡೋಕೆ ಈಜಿ ಆಗುತ್ತೆ. ಅವಾಗೆಲ್ಲ ನಾನು ಚೀಲಗಟ್ಟಲೆ ತಂದು ಇಟ್ಟಿದ್ದೆ, ಬಟ್ ಈಗ ಒಂದು ಮೂರ್ನಾಲ್ಕು ತಿಂಗಳಾಯಿತು ತಂದಿಡಾಕೆ ಹೋಗಿಲ್ಲ ರೀ. ಇಲ್ಲೇ ಅಂಗಡಿ ಒಳಗೆ ಒಂದು ಅರ್ಧ ಕೆ ಜಿಯಷ್ಟು ಮನು ಚುಮ್ಮರಿ ತಂದು ಕೊಟ್ಟಾನು. ಅದಕ್ಕಾಗಿ ಈಗ ಗಿರ್ಮಿಟ ರೆಡಿ ಮಾಡಾಕತ್ತೀನಿ ನೋಡಿರಿ. ಫಸ್ಟಿಗಿದ್ರೆ ಹುಣಸೆ ನೆನೆಸಿಟ್ಬಿಟ್ಟು ಈ ಕಡೆ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊತೀನಿ. ಸಿಂಪಲಾಗಿ ಮಾಡಾಕತ್ತಿದ್ರೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ, ಅಂದ್ರೆ ಬೇರೆ ಬೇರೆ ರೀತಿ ಮಾಡ್ತೀನಿ. ಇವತ್ತು ಸಿಂಪಲಾಗಿ ಒಂದು ಗಿರ್ಮಿಟ್ಟ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಆ ಕಡೆ ಕಾಫಿ ಮಾಡ್ಬೇಕಂತ ಹಾಲನ್ನು ಕಾಸಾಕಿ ಇಟ್ಟಿದ್ದೀನಿ. ಈ ಕಡೆ ಒಗ್ಗರಣೆ ಮಾಡ್ಕೋಬೇಕಲ್ರಿ. ಒಗ್ಗರಣೆಗಿದ್ರೆ ಒಂದು ಮೂರ್ನಾಲ್ಕು ಚಮಚದಷ್ಟು ಎಣ್ಣೆ ಮತ್ತು ಹಸಿ ಶೇಂಗಾ ಅದಾವ್ರಿ. ಅಂದ್ರೆ ಹುರಿದಿದ್ದಾದ್ರೆ ಜಾಸ್ತಿ ಹೊತ್ತು ಹುರಿಯೋದು ಬೇಕಾಗಿಲ್ಲ. ಫಸ್ಟಿಗೆ ಶೇಂಗಾ ಹಾಕಿಬಿಟ್ಟು ಒಂದು ಎರಡು ನಿಮಿಷ ಚಲೋತ್ನಾಗ ಕ್ರಿಸ್ಪಿ ಆಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಶೇಂಗಾ ಚಲೋತ್ನಾಗ ಹುರ್ಕೊಂಡ್ಮೇಲೆ ಆಮೇಲೆ ಜೀರಿಗೆ, ಸಾಸ್ವೆ, ಸ್ವಲ್ಪ ಅಜ್ವೈನು ಮತ್ತು ಕಟ್ ಮಾಡಿದ್ದ ಮೆಣಸಿನ್ಕಾಯಿ ರೀ, ಮತ್ತು ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಆಮೇಲೆ ಹುರ್ಕೊಂಡ್ಮೇಲೆ ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಅಂದರೆ ಉಳ್ಳಾಗಡ್ಡಿ ಜಾಸ್ತಿ ಹುರ್ಕೋದೇನು ಬೇಕಾಗಿಲ್ಲ, ಜಸ್ಟ್ ಸ್ವಲ್ಪ ಮೆತ್ತಗಾದ್ರೆ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಬ್ಲ್ಯಾಕ್ ಸಾಲ್ಟು ಮತ್ತು ಸ್ವಲ್ಪ ವೈಟ್ ಸಾಲ್ಟ್ನು ಹಾಕಿದ್ದೀನಿ ರೀ. ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಚಾಟ್ ಮಸಾಲ, ಅರ್ಶಿನ ಪುಡಿ ಹಾಕಿ ಆಮೇಲೆ ಸ್ವಲ್ಪ ಹುಂಚೆಹಣ್ಣಿನ ರಸನ ಹಾಕಿದ್ದೀನಿ ನೋಡಿರಿ. ಇದಕ್ಕೆ ಬೆಲ್ಲನೂ ಹಾಕಿನಿಲ್ಲ, ಮ್ಯಾಲೆ ಬೆಲ್ಲ ಹಾಕೋದು ಹತ್ತಂಗಿಲ್ಲ ಅಂತ ಅದಕ್ಕೆ ಬೆಲ್ಲನೂ ಹಾಕಿಬಿಟ್ಟು ಆ ಹುಂಚೆಹಣ್ಣಿನ ರಸನ ಹಾಕಿದ್ಮೇಲೆ ಸ್ವಲ್ಪ ಮಸಾಲೆ ಖಾರ ಹಾಕಿದ್ದೀನಿ ರೀ. ಇದು ಆಪ್ಷನಲ್ಲ, ಇಷ್ಟ ಇದ್ರೆ ಹಾಕ್ಬೋದು, ನಾನು ಹಾಕಿದ್ದೀನಿ. ಹಾಕಿ ಒಂದು ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ. ಅಂದರೆ ಅದು ಹುಂಚೆಹಣ್ಣಿನ ರಸನ ಸ್ವಲ್ಪ ಅದು ನೀರಿನ ಅಂಶ ಕಮ್ಮಿ ಆಗಬೇಕು, ಅಂದರೆ ಅದು ಎಣ್ಣೆ ಬಿಡಾಕ ಸ್ಟಾರ್ಟ್ ಆಗ್ಬೇಕ್ರಿ. ಅಷ್ಟೋ ತನಕ ಸ್ವಲ್ಪ ಹುರ್ಕೋಬೇಕು. ಆಮೇಲೆ ತಣ್ಣಗಾದ್ಮೇಲೆ ಚುಮ್ಮರಿ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ನೀವು ಒಂದು ಪ್ಲೇಟಲ್ಲ ಎರಡು ಮೂರು ಪ್ಲೇಟ್ ತಿಂತೀರಿ, ಅಷ್ಟು ಮಸ್ತ್ ಆಗ್ತೈತಿ. ಮತ್ತು ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ ರೀ, ಹತ್ತು ನಿಮಿಷ ಒಳಗಡೆ ಪಟ್ಟಂತ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಈ ಕಡೆ ಕಾಫಿನೂ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಆ್ಯಕ್ಚುಲಿ ಚಾನೇ ಇಷ್ಟ ಆಗುತ್ತೆ ನಮ್ಮ ಮನೆಯವ್ರಿಗೆ, ಕಾಫಿ ಬೇಕಂತಂದರು ಅದಕ್ಕಾಗಿ ಕಾಫಿನ ರೆಡಿ ಮಾಡಿದೆ. ಈಗ ಚುಮ್ಮರಿ ಹಸನು ಮಾಡಿ ಹಾಕಿಬಿಟ್ಟು ಮ್ಯಾಲೆ ಕೊತ್ತಂಬರಿ ಮತ್ತು ಹಸಿ ಉಳ್ಳಾಗಡ್ಡಿ ರೀ, ಅಂದ್ರೆ ಅದು ಏನಂತಾರೆ ತಪ್ಪಲು ಉಳ್ಳಾಗಡ್ಡಿ ಅಂತೀವಲ್ರಿ, ಅದನ್ನ ಕಟ್ ಮಾಡಿ ಹಾಕಿದ್ದೀನಿ. ಕೊತ್ತಂಬರಿ ತಪ್ಪಲು ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಸರ್ವ್ ಮಾಡಿದ್ರಾಯ್ತು. ಮ್ಯಾಲೆ ಬೇಕಂದ್ರೆ ನಿಮ್ಗೆ ಸ್ವೀಟ್ ಚಟ್ನಿ ಮತ್ತು ಮತ್ತು ಖಾರ ಚಟ್ನಿ, ಸೇವ ಮತ್ತು ಬೇಕಂದ್ರೆ ನಿಮ್ಗೆ ಯಾವ್ದು ಟೊಮೆಟೊ ಉಳ್ಳಾಗಡ್ಡಿ ಇನ್ನಷ್ಟು ಬೇಕಂದ್ರೆ ಹಾಕೋಬೋದು. ನಾನಿಲ್ಲಿ ಅದು ಹಾಕಿಬಿಟ್ಟು ಸ್ವಲ್ಪ ಶೇವ ಮತ್ತು ಹಸಿ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಕೊತ್ತಂಬರಿ, ಗ್ರೀನ್ ಚಟ್ನಿ ಮತ್ತು ಟೊಮೆಟೊ ಸಾಸ್ ಹಾಕಿದ್ದೀನಿ ರೀ. ಭಾಳ ಮಸ್ತಾಗಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿ ಆಗಿತ್ತು ನೋಡಿರಿ, ಎಲ್ಲರಿಗೂ ಇಷ್ಟ ಆಯಿತು. ಸಿಂಪಲ್ಲಾಗಿ ಈ ರೀತಿ ಮಾಡಿದ್ರೆ ಅಂದರೆ ಚುಮ್ಮರಿ ಏನೈತಲ್ರಿ, ಜವಾರಿ ಚುಮ್ಮರಿ ಯೂಸ್ ಮಾಡಬೇಕು, ಕೊಲ್ಲಾಪುರ ಚುಮ್ಮರಿ ಯೂಸ್ ಮಾಡೋಕೆ ಹೋಗಬಾರ್ದು. ಯಾಕಂದರೆ ಕೊಲ್ಲಾಪುರ ಚುಮ್ಮರಿ ಯೂಸ್ ಮಾಡಿಬಿಟ್ರೆ ಅದು ಸ್ವಲ್ಪ ಮೆತ್ತ ಮೆತ್ತಗಾಗಿಬಿಟ್ಟು ಬಾಯಿ ಒಳಗೆ ತಿನ್ನಕ್ಕೆ ಅನ್ಸಂಗಿಲ್ಲ ರೀ. ಇವು ಜಲ್ದಿ ನೆಂದು ಬಿಡ್ತಾವೆ ಮತ್ತು ಏನಂತಾರೆ ಬಾಯಿ ಒಳಗೆ ಚಲೋ ಅನ್ನಿಸ್ತಾವೆ ರೀ ತಿನ್ನೋ ಮುಂದಾಗ. ಯಾವಾಗಲೂ ಗಿರ್ಮಿಟ್ ಆಗಲಿ ಮತ್ತು ಸುಸ್ಲಾ ಮಾಡೋ ಮುಂದಾಗ ಜವಾರಿ ಚುಮ್ಮರಿನ ಯೂಸ್ ಮಾಡ್ಬೇಕು ನೋಡಿರಿ. ಈಗ ಮಸ್ತಾಗಿ ಗಿರ್ಮಿಟ್ಟು ಮತ್ತು ಕಾಫಿನೂ ರೆಡಿ ಆಯಿತು. ಇನ್ನು ತಂದು ಇಡ್ಬೇಕು ನೋಡಿರಿ. ಮನು ಇದ್ರೆ ಅವ್ರ ಫ್ರೆಂಡ್ಸ್ ಫೋನ್ ಹಚ್ಚಿರಂತ ಜಾತ್ರೆಗೆ ಹೋಗಿ ಬರ್ತೀನಿ ಮಮ್ಮಿ ಅಂತ ಹೋಗ್ಯಾನ್ರಿ. ಅವ ಇರ್ಲಿಕ್ಕಂದ್ರೆ ನಾನು ತಂದಿಡಬೇಕು, ನಾನು ತಂದು ಕೊಡಬೇಕು. ಹಿಂಗಾಗಿ ಎಲ್ಲರಿಗೂ ತಂದು ಕೊಟ್ಬಿಟ್ಟು ನಾನು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈ ರೀತಿ ಮಾಡ್ಕೊಂಡು ತಿಂದ್ಬಿಟ್ರೆ ಹೊರಗಡೆ ಹೋಗೋ ಅವಶ್ಯಕತೆನೇ ಬೀಳಂಗಿಲ್ಲ ರೀ. ಫ್ರೆಶ್ಶಾಗಿ ನಾವು ಮನೆಯೊಳಗೆ ಮಾಡ್ಕೊಂಡು ತಿನ್ಬೋದು. ಈಗ ನಮ್ಮ ಮನೆಯವ್ರಿಗೆ ಅದ್ರಾಗ ಉಳ್ಳಾಗಡ್ಡಿ ಹಾಕಿನಂದ್ರೂ ಮ್ಯಾಲೆ ಬೇಕಂತಂದರು, ಅದಕ್ಕಾಗಿ ಹಿಂಗೆ ಯಾಕೆ ನೋಡಾಕತ್ತಿ ಅಕ್ಕ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪಟ್ ಅಂತೇಳಿ ಕೆಳಗೆ ಇಟ್ಬಿಡ್ತಾರೆ ಯಾವುದೇ ಒಂದಾಗಲಿ, ಅದನ್ನ ಕೆಳಗೆ ಇಡಬೇಡ ಅಂದ್ರು ಕೇಳಂಗೆ ಇಲ್ಲ ರೀ. ಕೆಳಗಡೆ ಕೂದಲದು ಬಿದ್ದಿರ್ತಾವಲ್ಲ, ಅದಕ್ಕಾಗಿ ಹಂಗೆ ನೋಡಾಕತ್ತಿದ್ದೆ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋನ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.